ಅಲ್ಲೇ ತಗೊಂಡು ಹೋಗ್ತಾ ಇದ್ದೀನಿ. ಮತ್ತು ಹೋಗೋದು ಬರೋದು ಬೇಡ, ಇವತ್ತು ಫುಲ್ ಡೇ ಅಲ್ಲೇ ಇರುವ. ಮತ್ತು ಕೆಲಸ ಇರುತ್ತೆ ಅಲ್ಲಿ ತುಂಬ, ಆಲ್ಮೋಸ್ಟು ಇನ್ನು ತುಂಬ ಮಳೆಗಾಲದಲ್ಲಿ ಟೈಮಿಗೆ ಮಾತ್ರ ಬಿಡತ್ತೆ ಇದು ಸೀಸನ್ಗೆ. ಇದು ವೈಟ್ ಕಲರಿಂದ ಅಂದ್ಕೊತೀನಿ. ಇನ್ನು ಕೂಡ ಈ ಥರ ತಗೊಂಡು ಹೋಗ್ತಾ ಇದೆ ಅಂತ ಹೇಳಿ ಇದನ್ನು ತಗೊಂಡು ಹೋಗಿ ಅವ್ರ ಮನೆ ಇರುತ್ತಲ್ಲ ಅಂತಂದರೆ ಮಣ್ಣಡಿಗೆ ಮನೆ ಮಾಡ್ತಾರಂತೆ. ಆ ಮನೆ ಹೋಗಿ ಮನೆ ಒಳಗೆ ಹೋಗ್ಬಿಟ್ಟು ಅಂಟಿಸ್ತಾರಂತೆ. ಅದ್ರ ಒಳಗಡೆ ಅವ್ರದ್ದು ಮರಿ ಇರತ್ತಂತೆ. ಇದು ಒಂದು ಇಯರಿಂಗ್ಸ್ ಥರ ಯೂಸ್ ಮಾಡಿದರೆ ಇದು ತುಂಬ ಬ್ಯೂಟಿಫುಲ್ ಕಾಣಿಸ್ತಾ ಇತ್ತು. ಎಷ್ಟು ಚಿಕ್ಕದಾಗಿ ವೈಟ್ ಕಲರ್ ಅಂತ ಸಿಕ್ಕ ಒಂದೊಂದು ಅರ್ಧ ಕೆಜಿ ಆಗುವಷ್ಟು ತಂದಿದ್ರಾಗಿತ್ತು. ಮನೆಯಿಂದ ಕಿತ್ಕೊಂಡು ಬಂದು ಇಲ್ಲಿ ತಂದಿಟ್ಟಿದ್ರು ನೆಡಬೇಕು ಅಂತೇಳಿ. ಬಟ್ ನೆಡೋಕ್ಕೆ ಟೈಮ್ ಸಿಗದೆಯಾ, ಇಲ್ಲೇ ಚಿಗುರು ಬಂದು ಇಲ್ಲೇ ಅರಿಶಿಣ ಆಗ್ತಾ ಉಂಟು. ಈಗ ಇಲ್ಲಿ ನಾವು ನೆಡೋದು ಇನ್ನು ಇಲ್ಲಿ ಹುಲ್ ಸೋರಿ ಅದು ಎಂತ ಇದು ಶಂಪುಗೆ, ಎಂತ ಆತ ಶಂಪುಗೆ? ಅಯ್ಯೋ ಎಂತ ಎಲ್ಲ ತಿನ್ನಕ್ಕೆ? ಹೌದು, ತಿನ್ನಕ್ಕಂತ ಬಂದೆ, ತಿನ್ನಕ್ಕಂತ ಬಂದೆ. ಹೌದಾ? ಅದೇ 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 ಅದು ತಗೊಂಡು ತಿಂದೇ ಬಿಟ್ಲದೆ ನೋಡಿ. ಇಂಥ ಕಳ್ಳರು ಇದ್ದಾವೆ, ಇಂಥ ಕಳ್ಳರನ್ನ ನಾವು ಸಾಕೊಂಡಿದ್ದೀವಪ್ಪ. ಗೇರು ಬೀಜ ಸುಟ್ಟಿಲ್ಲ ಅಂತಂದರೆ ಆ ದಿನ ನೆಮ್ಮದಿನೇ ಇರೋದಿಲ್ಲ ನನಗಂತೂ. ಅದಕ್ಕೆ ಗೇರು ಬೀಜ ಸುಡು ಅಂತ ಹೇಳಿ ಇಂಥ ದೊಡ್ಡ ದೊಣ್ಣೆ ತಗೊಬಂದಿದ್ದಾಳೆ. ಒಂದು ಕೊಟ್ಟರೆ ಫುಲ್ ಪುಡಿ ಪುಡಿ ಆಗಬೇಕು, ಇಂಥ ದೊಡ್ಡ ದೊಣ್ಣೆ. ಹಾಯ್ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತೇಳಿ ಅಂದ್ಕೊತೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ ಒತ್ತಿ. ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಇವತ್ತಿನ ಲಾಗ್ನಲ್ಲಿ ಏನಿರುತ್ತೆ ಅಂತ ಹೇಳ್ಬಿಟ್ಟು ಬನ್ನಿ ನೋಡುವ. Let's go. ಹಾಗೆ ನಿನ್ನೆಯಿಂದ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಂತಂದರೆ ದೊಡ್ಡದಾಗಿ ಮಳೆ ಬೀಳ್ತಿಲ್ಲ, ಚಿಕ್ಕದಾಗಿ ಹನಿ ಬರ್ತಾ ಇದೆ. ಅಂತಂದರೆ ಇಬ್ಬನಿ ಹೇಗೆ ಬೀಳುತ್ತಲ್ಲ ಆ ರೀತಿಯಾಗಿ ಚಿಕ್ಕದಾಗಿ ಹನಿ ಬೀಳ್ತಾ ಇದೆ. ಬಟ್ ಇವತ್ತು ಬೆಳಗ್ಗಿಂದ ಅಷ್ಟೊಂದು ಮಳೆ ಇಲ್ಲ, ಸ್ವಲ್ಪ ಮಳೆ ಹಿಂದೆ ಇಟ್ಟಿದೆ ಅಂದ್ಕೊತೀನಿ. ಬಟ್ ಮೋಡ ಅಂತೂ ಫುಲ್ಲಾಗಿದೆ, ಚಿಕ್ಕದಾಗಿ ಗಾಳಿನೂ ಕೂಡ ಬೀಸ್ತಾ ಇದೆ. ಬಟ್ ಇವತ್ತೇ ತೋಟಕ್ಕೆ ಹೋಗ್ತಾ ಇದ್ದೀವಿ. ಅಮ್ಮ ಆಲ್ರೆಡಿ ಎಲ್ಲ ದನಕ್ಕೂ ಕೂಡ ಕರ್ಕೊಂಡು ಹೋಗಿದ್ದಾರೆ, ನಾನು ಕೂಡ ಹೋಗ್ತಾ ಇದ್ದೀನಿ. ಇವತ್ತೇ ಮಧ್ಯಾಹ್ನದ ಊಟ ಅಲ್ಲೇ ತಗೊಂಡು ಹೋಗ್ತಾ ಇದ್ದೀನಿ. ಮತ್ತು ಹೋಗೋದು ಬರೋದು ಬೇಡ, ಇವತ್ತು ಫುಲ್ ಡೇ ಅಲ್ಲೇ ಇರುವ. ಮತ್ತು ಕೆಲಸ ಇರುತ್ತೆ ಅಲ್ಲಿ ತುಂಬ, ಆಲ್ಮೋಸ್ಟು ಇನ್ನು ತುಂಬ ಕೆಲಸ ಪೆಂಡಿಂಗಲ್ಲಿದೆ. ಇನ್ನು ಸಸಿಗಳನ್ನು ನೆಡೋದೆಲ್ಲ ಹಾಗೇ ಇದೆ. ತುಂಬ ಕೆಲಸ ಉಂಟು ಪೆಂಡಿಂಗು. ಮತ್ತು ಹೋಗೋದು ಬರೋದು ಅಂತಂದರೆ ಕೆಲಸ ಅಷ್ಟೊಂದು ಮುಗ್ಸೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಹೋಗಿದ್ದಾರೆ. ಬಟ್ ನಾನೀಗ ಅನ್ನ ಸಾಂಬಾರೆಲ್ಲ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ತಗೊಂಡು ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಅಲ್ಲಿ ಇವತ್ತು ಏನೇನು ಕೆಲಸ ಮಾಡ್ತೀವಿ, ಏನಿರುತ್ತೆ ಅಂತ ಹೇಳಿ ನೋಡುವ. ಇದು ನೋಡಿ ನಾಲ್ಕು ಹೂವು ಅಂತೀವಿ ನಾವು, ಕೆಂಪು ಕಲರ್ದಾಗಿದೆ ಇದು. ಇಲ್ಲೊಂದು ಇದೊಂದು ಅರಳಿನೂ ಕೂಡ, ಅಯ್ಯೋ ದೇವ್ರೆ ಮುರಿದೇ ಹೋಗ್ಬಿಟ್ಟಿದೆ, ಹೋಗಿದೆ, ಫುಲ್ಲಾಗಿ ಅರಳ್ತಾ ಉಂಟು ನಾಲ್ಕು ಹೂವು. ಮಳೆಗಾಲದಲ್ಲಿ ಟೈಮಿಗೆ ಮಾತ್ರ ಬಿಡತ್ತೆ ಇದು ಸೀಸನ್ಗೆ. ಇದು ವೈಟ್ ಕಲರಿಂದ ಅಂದ್ಕೊತೀನಿ. ಇನ್ನೂ ಕೂಡ ಈ ಥರ ಮೊಗ್ಗು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಈ ಥರ ಆಗಿ. ಇನ್ನು ಇದು ಕೂಡ ಇನ್ನೂ ಬಿಟ್ಟಿಲ್ಲ, ಈ ಥರ ಕೆಂಪು.
ಗೊಂಚಲು ಗೊಂಚಲಾಗಿ ಅಂದರೆ ಒಂದು ಬಳ್ಳಿ ಥರ, ಅಂದರೆ ಕೋಲ್ ಥರ ಹೋಗುತ್ತೆ. ಅದಕ್ಕೆ ಇಲ್ಲೊಂದು ಹಿಂಗೆ ಹೀಗೆ ಹೀಗೆ ಒಂದೊಂದು ಹೂ ಬಿಡ್ತಾ ಹೋಗುತ್ತೆ ಎಂಡ್ ತನಕನೂ ಕೂಡ. ಸೊ ಒಂದೊಂದು ಹೂವಿಗೂ ಕೂಡ, ಹೂವಿನ ಗಿಡಕ್ಕೂ ಕೂಡ ವಿಚಿತ್ರ ವಿಚಿತ್ರವಾಗಿ ಹೂ ಬಿಡತ್ತೆ, ಎಲ್ಲದಕ್ಕೂ ಒಂದೇ ರೀತಿಯಾಗಿ ಹೂ ಬಿಡೋದಿಲ್ಲ. ಇದು ಸಗಣಿ ಹುಳ. ಇಲ್ಲಿ ನೋಡಿ, ರೋಡ್ ಮೇಲೆ ಸಗಣಿ ಬಿದ್ಕೊಂಡಿತ್ತು. ಅದನ್ನು ಹೇಗೆ ಒಂದು ದೊಡ್ಡದಾಗಿ ಲಡ್ಡು ಕಟ್ಕೊಂಡು ಹೋಗ್ತಾ ಇದೆ. ಬಟ್ ಈಗ ನನ್ನ ನೋಡಿಬಿಟ್ಟು ಸುಮ್ಮನೆ ಇದೆ ಅದು, ಹಾಗೆ ಅದು ತಗೊಂಡು ಹೋಗ್ತಾ ಇರುತ್ತೆ. ಇನ್ನು ಇನ್ನೊಂದಿದೆ ಇಲ್ಲಿ ಕೂಡ. ಇಲ್ಲಿ ನೋಡಿ, ಇಲ್ಲಿ ತಗೊಂಡು ಹೋಗ್ತಾ ಇದೆ. ಇಲ್ಲಿ ಸಗಣಿ ಇತ್ತು, ಅದನ್ನು ಅಷ್ಟು ದೊಡ್ಡ ಉಂಡೆ ಮಾಡ್ಕೊಂಡು ನೋಡಿ ಹೇಗೆ ತಗೊಂಡು ಹೋಗ್ತಾ ಇದೆ ಅಂತ ಹೇಳಿ. ಇದನ್ನು ತಗೊಂಡು ಹೋಗಿ ಅವ್ರ ಮನೆ ಇರುತ್ತಲ್ಲ, ಅಂತಂದರೆ ಮಣ್ಣಡಿಗೆ ಮನೆ ಮಾಡ್ತಾರಂತೆ. ಆ ಮನೆ ಹೋಗಿ ಮನೆ ಒಳಗೆ ಹೋಗ್ಬಿಟ್ಟು ಅಂಟಿಸ್ತಾರಂತೆ. ಅದ್ರ ಒಳಗಡೆ ಅವ್ರದ್ದು ಮರಿ ಇರತ್ತಂತೆ. ಸೊ ಅದಕ್ಕಾಗಿ ಅದನ್ನು ಸಗಣಿನ ತಗೊಂಡು ಹೋಗ್ಬಿಟ್ಟು ಮನೆ ಒಳಗೆ ಹಾಕ್ಕೊತಾರಂತೆ. ಸೊ ಇದೇನು ನಡೀತಾನೆ ಇಲ್ಲಪ್ಪ, ನನ್ನ ನೋಡಿ ಹಾಗೆ ಸುಮ್ಮನೆ ಇದೆ ಅನ್ಸುತ್ತೆ. ಇಲ್ಲಿ ನೋಡಿ ಎಷ್ಟು ಚಿಕ್ಕ ಚಿಕ್ಕದಾದಂಥ ಹೂ ಬಿದ್ದಿದೆ ಅಂತ ಹೇಳಿ. ನಾವು ಕಿವಿ ಓಲೆನ ಯೂಸ್ ಮಾಡ್ತೀವಲ್ಲ, ಆ ರೀತಿಯಾಗಿದೆ. ಎಷ್ಟು ಚಂದ ಇದೆ ಅಂತ ಹೇಳಿಬಿಟ್ಟು ಇಲ್ಲಿ ಸಿಕ್ಕಾಪಟ್ಟೆ ಬಿದ್ದಿದೆ. ನನಗೆ ಇಂಟ್ರೆಸ್ಟಿಂಗ್ ಬಂತು, ಇದು ಯಾವ ಥರ ಇರಬಹುದು ಅಂತ ಹೇಳಿ ನೋಡಿದರೆ ಇಲ್ಲಿ ನೋಡಿ ಕೆಳಗಡೆ ಇಡ್ತೀವಿ ಈ ಥರ ಚಿಕ್ಕ ಚಿಕ್ಕದಾಗಿ. ನಾವು ಕಿವಿ ಇಯರಿಂಗ್ಸಲ್ಲಿ ಯೂಸ್ ಮಾಡ್ತೀವಲ್ಲ ಡಿಸೈನ್ ಡಿಸೈನು, ಆ ರೀತಿ ಇದೆ. ಇದು ಒಂದು ಇಯರಿಂಗ್ಸ್ ಥರ ಯೂಸ್ ಮಾಡಿದರೆ ಇದು ತುಂಬ ಬ್ಯೂಟಿಫುಲ್ ಕಾಣಿಸ್ತಾ ಇತ್ತು. ಎಷ್ಟು ಚಿಕ್ಕದಾಗಿ ವೈಟ್ ಕಲರ್ ಅಂತ ಸಿಕ್ಕಾಪಟ್ಟೆ ಬಿದ್ದಿದೆ ಇಲ್ಲಿ. ಫುಲ್ ವೈಟ್ ವೈಟ್ ಕಾಣಿಸ್ತಾ ಇದೆಯಲ್ಲ, ಅಷ್ಟೂ ಕೂಡ ಹೂವೇ ಅದು. ಯಾವ ಮರಕ್ಕಾಗಿದೆ ಅಂತ ಹೇಳಿ ಕಾಣಿಸೋದಿಲ್ಲ, ಯಾಕೆಂದರೆ ಮರ ಎಲ್ಲ ತುಂಬ ಹೈಟ್ ಇರುತ್ತಲ್ಲ. ಇಷ್ಟು ಚಿಕ್ಕ ಹೂವು ಯಾವ ಮರದಿಂದ ಬೀಳ್ತದೆ ಅಂತ ಹೇಳಿ ಕಂಡು ಹಿಡಿಯೋಕ್ಕಾಗೋದಿಲ್ಲ, ಯಾಕೆಂದರೆ ಇಷ್ಟೆಲ್ಲ ಮರ ಉಂಟು, ಇದರಲ್ಲಿ ಯಾವ ಮರ ಅಂತ ಕಂಡುಹಿಡಿಯೋದು. ತೋಟಕ್ಕೆ ಬಂದು ಮುಟ್ಟಿದೆ. ಬಂದು ಮುಟ್ಟಿದ್ದೆ ಅಮ್ಮ ಕಾಣೆಯಾಗಿದ್ದಾರೆ. ಅಂದರೆ ಎಲ್ಲೋ ಕೆಲಸಕ್ಕೆ ಹೋಗಿರ್ಬೋದು, ಎಲ್ಲಿ ಹೋಗಿರ್ಬೋದು ಅಂತೇಳಿ ಕೂಡ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಸುತ್ತ ನೋಡಿದೆ, ಬಟ್ ಕಾಣಿಸಿಲ್ಲ. ಬಟ್ ಇಲ್ಲಿ ಒಂದು ನಿಮಗೆ ನಮ್ಮ ಕೆಲಸದ ಪರಿಸ್ಥಿತಿ ಮತ್ತು ನಾವು ಎಷ್ಟು ಬ್ಯುಸಿ ಇರ್ಬೋದು, ನಾವು ಎಷ್ಟು ಕೆಲಸಕ್ಕೆ ಆಗ ಆ ಕೆಲಸಕ್ಕೆ ಮಾಡಲಿಕ್ಕೆ ಮುಟ್ಟುವುದಿಲ್ಲ ಅಂತ ಹೇಳಿಬಿಟ್ಟು ಒಂದು ನಿಮಗೆ ತೋರಿಸ್ತೀನಿ. ನಾವು ಯಾವ ರೀತಿ ಕೆಲಸನ ಮಾಡ್ತಿದ್ವಿ ಮತ್ತು ಆ ಕೆಲಸಕ್ಕೆ ನಾವು ಕೈ ಹಾಕಲಿಕ್ಕೆ ಮುಟ್ಟಿರಲ್ಲ, ನಮ್ಮ ಪರಿಸ್ಥಿತಿ ಹೇಗಿರಬಹುದು ಅಂತೇಳಿ ಒಂದು ಸ್ವಲ್ಪ ಗೆಸ್ ಮಾಡಿ ಆಯಿತಾ. ಇಂದ ಅರಿಶಿಣನ ಗೆಡ್ಡೆಗಳನ್ನು ತಗೊಂಡು ಬಂದು ಇಟ್ಟಿದ್ರಾಗಿತ್ತು. ಅದು ಇಲ್ಲಿ ನೆಡಬೇಕು ಅಂತ ಹೇಳಿಬಿಟ್ಟು, ಇಲ್ಲಿ ಎಷ್ಟು ಖಾಲಿ ಜಾಗ ಉಂಟಲ್ಲ ಬೇಲಿ ಒಳಗೆ, ಇಲ್ಲಿ ನೆಡಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ತಂದಿಟ್ಟಿದ್ರಾಗಿತ್ತು. ಯಾಕೆಂದರೆ ಅದು 4-5 ಗೆಡ್ಡೆ ತಂದ್ರೂ ಕೂಡ ಸಿಕ್ಕಾಪಟ್ಟೆ ನೆಡ್ಬೋದು. ಆಲ್ಮೋಸ್ಟ್ ಸುಮಾರನೇ ತಂದಿದ್ರು, ಒಂದೊಂದು ಅರ್ಧ ಕೆಜಿ ಆಗುವಷ್ಟು ತಂದಿದ್ರಾಗಿತ್ತು. ಮನೆಯಿಂದ ಕಿತ್ಕೊಂಡು ಬಂದು ಇಲ್ಲಿ ತಂದಿಟ್ಟಿದ್ರು ನೆಡಬೇಕು ಅಂತೇಳಿ. ಬಟ್ ನೆಡೋಕೆ ಟೈಮ್ ಸಿಗದೆಯಾ ಇಲ್ಲೇ ಚಿಗುರು ಬಂದು ಇಲ್ಲೇ ಅರಿಶಿಣ ಆಗ್ತಾ ಉಂಟು. ಈಗ ಇಲ್ಲಿ ನಾವು ನೆಡೋದು, ಇನ್ನು ಇಲ್ಲಿ ಹುಲ್ ಸೋರಿ ಅದನ್ನೆಲ್ಲ ಮಾಡೋದು ನನ್ನ ಲೆಕ್ಕ ಅಂತೂ ಇನ್ನೂ ಡೌಟೇ ಬರ್ತಾ ಇದೆ. ಯಾಕೆಂದರೆ ಆಲ್ರೆಡಿ ಇಷ್ಟು ದೊಡ್ಡ ಆಗಿಬಿಟ್ಟಿದೆ. ಇಲ್ಲಿ ನೋಡಿ ಕೆಳಗಡೆಗೆ ಪೂರ್ತಿಯಾಗಿ ಚಿಕ್ಕ ಚಿಕ್ಕ ಎಲ್ಲ ಪೀಸ್ ಇತ್ತಾಗಿತ್ತು. ನೋಡಿ ಹೇಗಾಗಿದೆ ಇಲ್ಲಿ ಅಂತ, ಇಷ್ಟೆಲ್ಲ ಆಯಿತು ಒಳಗಡೆಗೆ. ಅದನ್ನು ಇಲ್ಲೇ ಚಿಗುರು ಮಣ್ಣಿಲ್ಲ ಏನಿಲ್ಲ, ಚಿಗುರು ಬಂದುಬಿಟ್ಟಿದೆ. ಏನು ಮಾಡೋದು ಹೇಳಿ. ನಾನು ಬಂದು ತುಂಬ ಹೊತ್ತಾಯಿತು, ಆದರೆ ಅಮ್ಮಂದು ಪತ್ತೆನೇ ಇಲ್ಲ. ಈಗ ಅಮ್ಮನ ಹುಡ್ಕೊಂತ ಹೋಗ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ನೋಡಿ ದನಗಳು ಹೇಗೆ ಮೇಯ್ತಾ ಇದ್ದಾರೆ ಅಂತ ಹೇಳಿ ಎಲ್ಲರೂ ಬಂದಿದ್ದಾರೆ, ಚಳಾಪಿಂಡಿಗಳೆಲ್ಲ ನೋಡಿ. ಇವತ್ತೆ ಸುಗ್ಗಿ ಸಂಪು ಎಲ್ಲ ಬಂದಿದ್ದಾರೆ. ಅಲ್ಲನಪ್ಪ ಏ ಅಪ್ಪಿ ನೋಡಿ, ಒಬ್ರೊಬ್ರು ಒಂದೊಂದು ಕಡೆಗೆ ಮೇಯ್ತಾ ಇದ್ದಾರೆ. ಎಂತದ ಶಂಪು? ಹಾಂ, ಎಂತ ಶಂಪು? ಇಲ್ಲಿ ಬಾ. ಎಂತ ಇದು ಶಂಪುಗೆ? ಏ ಎಂತ ಆತ ಶಂಪುಗೆ? ಅಯ್ಯೋ ಎಂತ ಎಲ್ಲ ತಿನ್ನಕ್ಕೆ? ಹೌದು, ತಿನ್ನಕ್ಕಂತ ಬಂದೆ, ತಿನ್ನಕ್ಕಂತ ಬಂದೆ, ಹೌದು ತಿನ್ನಕ್ಕಂತ ಬಂದೆ. ಅವರಿಗೆ ಕೊಟ್ಟಿಗೆಯೊಳಗೆ ಹುಲ್ಲು ಕಡ್ದು ತಂದು ಹಾಕಿರು ತಿಂದು ತಿಂದು ರೂಢಿಯಾಗಿ ಇಲ್ಲಿ ಬಂದು ಕಷ್ಟಪಟ್ಟು ಮೇಯಬೇಕು ಅಂತ ಹೇಳಿದೆ ಅವರಿಗೆ. ಯಾರಾದರೂ ಕಡ್ದು ಹಾಕಿದ್ರೆ ತಿಂತಿದ್ರು ಅಂತ ಹೇಳಿ. ಬಟ್ ಅವರಿಗೂ ಕೂಡ ರೂಢಿ ಆಗಬೇಕಲ್ವ, ಆವಾಗ ಆವಾಗ ತರ್ತಾ ಇರ್ತೀವಿ. ಇವಳಿಗೆ 1.5 ವರ್ಷದ ಮೇಲಾಯಿತು. ಸೊ ಇನ್ನು 2 ವರ್ಷ ತುಂಬಿದಾದ್ಮೇಲೆ ಮತ್ತೆ ಕಂಟಿನ್ಯೂಯಸ್ ಆಗಿ ಅವರು ಮೇಯಕ್ಕೆಲ್ಲ ಕಲಿಬೇಕಲ್ಲ. ಸೊ ಹಾಗಾಗಿ ನಮಗೆ ಪುರ್ಸೊತ್ತಿದ್ದಾಗ ನಾವು ಬೇಣಕ್ಕೆ ತಂದು ಹಾಕ್ತೀವಿ. ಇವಳಿಗೆ 2 ವರ್ಷದ ಮೇಲಾಯಿತು, ಆದರೂ ಕೂಡ ಕಟ್ಟಾಕಿ ಸಾಕ್ತಾ ಇದ್ದೀವಿ. ಇವಳು ಮೈಯಲ್ಲೆಲ್ಲ ಬಡಿ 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 ಈಗ ತಿನ್ನೋದು ಮಾತ್ರ ಏನು ಕಡಿಮೆ ಇಲ್ಲ, ಬಟ್ ಅವಳು ಮೈಯೇ ತಗೊತಾ ಇಲ್ಲ. ಎಲ್ಲ ಔಷಧಿ ಹಾಕಾಯ್ತು, ಏನೆಲ್ಲ ಎಲ್ಲ ಮಾಡೇ ಆಯಿತು. ಬಟ್ ಹಾಗೆ ಇವಳು ಅಮ್ಮನೂ ಕೂಡ ಹಾಗೆ ಆಗಿದ್ಲು. 1 ವರ್ಷ 2 ವರ್ಷ ಆಗೋ ತನಕ ಕೂಡ ಪ್ರತಿ ತಿಂಗಳು ಜ್ವರ ಬರ್ತಿತ್ತು ಅವಳಿಗೆ. ಪ್ರತಿ ತಿಂಗಳೂ ಕೂಡ ಜ್ವರ ಬಂದು ಅವಳಿಗೆ ಟ್ಯಾಬ್ಲೆಟ್ಸ್ ಹಾಕೋದು, ಡಾಕ್ಟ್ರನ್ನ ಕರೆಸೋದು, ಹಾಗೂ ಹೀಗೂ ಮಾಡಿ ಕಷ್ಟಪಟ್ಟು 2 ವರ್ಷ ಕಂಟಿನ್ಯೂಸ್ ಆಗಿ ಹೇಗೋ ಮಾಡಿ ದೊಡ್ಡದು ಮಾಡಿದ್ವಿ. ಇವಳು ಮಗಳು ಜ್ವರ ಏನೂ ಬರೋದಿಲ್ಲ, ಬಟ್ ಯಾಕೋ ಮೈಗೆ ತಗೊಳ್ಳೋದಿಲ್ಲ ಅವಳು. ತಿಂದಿದ್ದೆಲ್ಲ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಈ ತೆಂಗಿನ ಮರಕ್ಕೆ ಬೇಲಿ ಮಾಡ್ತಾ ಇದ್ದೀವಿ. ಇದು ಇಲ್ಲ ಅಂತಂದರೆ ಹೆಡೆ ಎಲ್ಲ ತಿನ್ಕೊಂಡ್ಬಿಡತ್ತೆ ಅಂತೇಳಿ ದೊಡ್ಡ ಆಗೋ ತನಕ ಈ ಥರ ಬೇಲಿ ಮಾಡೋದು. ಇದಕ್ಕೆ ಆಲ್ರೆಡಿ ಅಮ್ಮ ನಿನ್ನೆ ಬಂದಿದ್ಲಲ್ಲ ದನ ಬಿಡೋಕ್ಕೆ, ಅವಾಗ ಸ್ವಲ್ಪ ಕಟ್ಟನ್ನು ಹಾಕಿಬಿಟ್ಟು ಹೋಗಿದ್ದಾಳೆ, ಬೀಳದೆ ಇರೋ ಥರ ಮಂಡಿನೆಲ್ಲ. ಇನ್ನು ಅಲ್ಲಿ 2 ಉಂಟು. ಟೋಟಲಾಗಿ 4 ಅಡಿಕೆ ಸಸಿನ ನೆಟ್ಟಿದ್ವಿ. ಅದು ಕೆಳಗಿಂದ ಒಂದು ಸ್ವಲ್ಪ ಹೈಟ್ ಹೋಗಿದೆ, ಇನ್ನು 3 ಉಂಟಲ್ಲ, ಸ್ವಲ್ಪ ಚಿಕ್ಕದುಂಟು, ದನಗಳಿಗೆ ಬಾಯಿಗೆ ಸಿಗತ್ತೆ. ಇಷ್ಟು ಮಾಡಿದ್ರೂ ಕೂಡ ಸ್ವಲ್ಪ ಸಿಕ್ಕಿದ್ರೂ ಕೂಡ ಆ ಕಡೆ ಈ ಕಡೆ ಎಳ್ಕೊಂಡು ಹೀಗೆ ತಿನ್ಕೊಂಡ್ಬಿಡತ್ತೆ. ಬಟ್ ಇದು ದೊಡ್ಡಾಗೋತನ ಈ ರೀತಿ ಬೇಲಿ ಮಾಡುವ ವ್ಯವಸ್ಥೆ ಮಾಡಬೇಕು. ನಮ್ಮಪ್ಪ ಅಂತಿದ್ರಾಗಿತ್ತು ಇಲ್ಲಿ ಯಾಕಾದರೂ ನೆಟ್ಕೊಂಡ್ವೇನೋ ಅಂತ ಹೇಳಿಬಿಟ್ಟು. ಬಟ್ ದೊಡ್ಡಾದ್ಮೇಲೆ ಅದಕ್ಕೆ ಫಲ ಬರ್ತಿರ್ಬೇಕಿದ್ರೆ ಓ ನೆಟ್ಟಿರೋದಕ್ಕೂ ಸಾರ್ಥಕ ಆಯಿತು ಅನ್ಸುತ್ತೆ. ಬಟ್ ದೊಡ್ಡದು ಮಾಡೋ ತನಕ ನಮಗೆ ಉಂಟಲ್ಲ, ಈ ಥರ ಕಷ್ಟಪಟ್ಟು ಯಾವ್ದಾದ್ರು ಒಂದು ಮಾಡಲೇಬೇಕಾಗತ್ತೆ. ನಿನ್ನೆ ಅಲ್ಲ ಮೊನ್ನೆ ನೆಟ್ಟಿರೋದು ದಾಲ್ಚಿನ್ನಿ ಸಸಿಗಳು ನೋಡಿ, ಇಲ್ಲಿ ಅಲ್ಲಿ ಎಲ್ಲ ನೆಟ್ಟಿರೋದುಂಟು. ಹೇಗೆ ನಾವು ಚಿಕ್ಕದಾಗಿ ಬೇಲಿ ಮಾಡಿದ್ದೀವಿ ಅಂತ ಹೇಳಿ ಅದಕ್ಕೆ ಇಲ್ಲಿ ನಾವು ಬೇಲಿ ಮಾಡ್ತಾನೆ ಇದ್ದೀವಿ. ಇಲ್ಲಿ ಕಳ್ಳಿ ಬಂದಿದ್ದಾಳೆ ಒಬ್ಳು ನೋಡಿ ಹೇಗೆ ಅಂತ ಹೇಳಿ ಎಲ್ಲ ಕಡೆನೂ ವಾಸನೆ ತಕೊಂಡು ತಕೊಂಡು ಇಲ್ಲಿ ನೋಡಿ ಅದೇ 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 ಅದು ತಕೊಂಡು ತಿಂದೇ ಬಿಟ್ಲದೆ ನೋಡಿ. ಇಂಥ ಕಳ್ಳರಿದ್ದಾವೆ, ಇಂಥ ಕಳ್ಳರನ್ನ ನಾವು ಸಾಕೊಂಡಿದ್ದೀವಪ್ಪ. ಸಣ್ಣವರು ಸಣ್ಣವರು ಅಂತ ಹೇಳ್ತೀವಿ, ಸುತ್ತ ಬೇಲಿ ಸುತ್ತ ಸುತ್ತಿ ಸುತ್ತಿ ನೋಡ್ತಾರೆ. ಈ ಥರ ಮಳೆ ಬೀಳ್ತಾ ಉಂಟು ಮನೆ, 2 ದಿನ ಆಯಿತು ಈ ಥರ ಮಳೆ. ಕಣ್ಣಿಗೆ ಕಾಣಿಸೋದು ಇಲ್ಲ, ದೊಡ್ಡಕ್ಕೆ ಬರೋದು ಇಲ್ಲ, ಬಟ್ ನೆನೆಯೋದು ಮಾತ್ರ ನೆನೆತೇ ನೆನ್ತೀವಿ. ಶೇ, ರೇನ್ಕೋಟ್ ಹಾಕ್ಕೊಳ್ಳೋಂಗಿಲ್ಲ, ಬಿಡೋಂಗೂ ಇಲ್ಲ, ಈ ಥರ ಮಳೆ. ಇಲ್ಲಿ ಬಂದಾಗ ಗೇರು ಬೀಜ ಸುಡುವುದಯ್ಯ. ಮನೇಲಿದ್ದರೆ ಗೇರು ಬೀಜ ಸುಡೋಕ್ಕೆ ಟೈಮು ಇರೋದಿಲ್ಲ, ಮತ್ತು ಪುರ್ಸೊತ್ತು ಇರೋದಿಲ್ಲ, ತಿನ್ನೋಕ್ಕೂ ಕೂಡ ಸರಿ ಅನಿಸೋದಿಲ್ಲ, ನಮಗೇನೂ ಗೊತ್ತಿಲ್ಲ. ಆದರೆ ಇಲ್ಲಿ ತೋಟಕ್ಕೆ ಬಂದಾಗ ಮಾತ್ರ ಉಂಟಲ್ಲ, ಮಧ್ಯಾಹ್ನ ಗೇರು ಬೀಜ ಸುಟ್ಟಿಲ್ಲ ಅಂತಂದರೆ ಆ ದಿನ ನೆಮ್ಮದಿನೇ ಇರೋದಿಲ್ಲ ನನಗಂತೂ. ಅದಕ್ಕೆ ಗೇರು ಬೀಜ ಸುಡು ಅಂತ ಹೇಳಿ ನಮ್ಮಮ್ಮ ಮಲ್ಕೊಂಡಿದ್ದಾಳೆ ನೋಡಿ ಇಲ್ಲೇ ಬೆಂಕಿ ಹತ್ರ. ನೀ ಮಲ್ಕೋ ಅಂತ ಅಂದೆ ನಾನು, ನೀನು ಗೇರು ಬೀಜ ಸುಡ್ತಿ, ಸಿಡಿಯತ್ತೆ ತನಗೆ ಗೇರು ಬೀಜ ಅಂತ ಹೇಳಿ ಎಷ್ಟು ದೂರದಲ್ಲಿ ಹೋಗಿ ಮಲ್ಕೊಂಡಿದ್ದಾಳೆ. ಮತ್ತು ಗೇರು ಬೀಜ ಸುಟ್ಟಿಡು ನೀನು, ನಾನು ಎದ್ದ ತಕ್ಷಣ ಕುತ್ಕೊಂಡು ತಿಂತೀನಿ ಅಂತ ಹೇಳಿ ಎಷ್ಟು ಚಾಲು ಇದ್ದಾಳೆ ನಮ್ಮಮ್ಮ. ಇಲ್ಲಿ ನಾನು ಡುಸು ಡುಸು ಅಂದ್ರೂ ಕೂಡ ಅದಕ್ಕೆ ಕೇರ್ಫುಲ್ಲಾಗಿ ಸುಟ್ಟಿ ಇಡ್ತಾ ಇದ್ದೀನಿ. ಪಾಪ ನಮ್ಮಮ್ಮ ಕೆಲಸ ಮಾಡ್ತಾಳೆ ಅಂತ ಹೇಳಿ ನಾನು ಕೂಡ ಸುಡ್ತಾ ಇದ್ದೀನಿ ಗೇರು ಬೀಜ. ಇವತ್ತೇ ನಾನು ಅಮ್ಮ ಇಬ್ಬರೇ ಅಲ್ಲ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸುಡ್ತಾ ಇದ್ದೀನಿ. ಅವು ಅಪರೂಪಕ್ಕೆ ತುಂಬ ದಿನ ಆಯಿತು ಗೇರು ಬೀಜ ತಿನ್ನದಯ್ಯ ಸುಟ್ಕೊಂಡು. ಇಲ್ಲಿ ಬಂದಾಗಲೇ ಸುಟ್ಕೊಂಡು ತಿಂದಿರೋದು, ಇದಕ್ಕೆ ಬೇಡ ಸೋರ್ಲಿಕ್ಕೆ ಬಂದಾಗ. ಅದರ ನೆಕ್ಸ್ಟು ಸುಟ್ಟಿರಲಿಲ್ಲಾಗಿತ್ತು. ಯಾವಾಗಲೂ ಬೇಣಕ್ಕೆ ಸೋರ್ಲಿಕ್ಕೆ ಬಂದಾಗಲೂ ಕೂಡ ನಾವು ಚಲೋ ಗೇರು ಬೀಜನ ಸುಟ್ಟಿರಲಿಲ್ಲ, ಸುಡೋಕ್ಕೂ ಕೂಡ ಕೊಡ್ತಾ ಇರಲಿಲ್ಲಾಗಿತ್ತು. ಅದು ಮಳೆಗಾಲದಲ್ಲಿ ಸಿಕ್ಕಾಕೊಂಡ್ಬಿದ್ದಿತ್ತಲ್ಲ, ಆ ಗೇರು ಬೀಜನ ಒಣಗಿಸಿಟ್ಟಿದ್ರಾಗಿತ್ತು, ಅದನ್ನೇ ಸುಟ್ಕೊಂಡು ತಿನ್ನಬೇಕಿತ್ತು. ಇವಾಗ ಚಲೋ ಗೇರು ಬೀಜ ಸಿಕ್ಕಿದೆ ನನಗೆ ಸುಡಲಿಕ್ಕೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸುಟ್ಕೊಂಡು ತಿಂತಾ ಇದ್ದೀನಿ. ತುಂಬ ದಿನಗಳ ಆಸೆ, ಇವತ್ತು ಸ್ವಲ್ಪ ಜಾಸ್ತಿ ಈಡೇರಿಸ್ಕೊಳ್ಳುವ ಅಂತ ಹೇಳಿ ಪೂರ್ತಿಯಾಗಿ ಸುಟ್ಟಿ ಮುಗಿಸಿದೆ. ಇದನ್ನು ಈಗ ತಂಡ ಆಗಾದ್ಮೇಲೆ ಕುಟ್ಟುಕೊಂಡು ತಿನ್ನೋದು. ಈಗ ಅಮ್ಮಂಗೆ ಬೇಕಾಗಿದ್ದಷ್ಟು ಅಮ್ಮ ಕುಟ್ಕೊಂಡು ತಿನ್ನೋದು, ನನಗೆ ಬೇಕಾಗಿದ್ದಷ್ಟು ನಾನು ಕುಟ್ಕೊಂಡು ತಿನ್ನೋದು. ಹೇಗಿದೆ ಅಲ್ಲ? ಇಲ್ಲ ಅಂತಂದರೆ ನಮ್ಮ ಕೈ ಮಾತ್ರ ರಾಡಿಯಾಗೋದು, ಅಂದರೆ ಕಪ್ಪಾಗಿ ಹಿಡ್ಕೊಳತ್ತೆ, ನೆಕ್ಸ್ಟ್ ಚರ್ಮ ಸುಲಿಯತ್ತೆ, ತುಂಬ ಬ್ಯಾಡ್.
ಬ್ಯಾಡ್ ನ್ಯೂಸ್ ಇದೆ. ಸೊ ಹಾಗಾಗಿ ಅವ್ರವ್ರಿಗೆ ಬೇಕಾಗಿರೋದನ್ನು ಅವ್ರವ್ರು ಕುಟ್ಕೊಳ್ಳೋದು ಮತ್ತು ತಿನ್ನೋದು. ಅಷ್ಟನ್ನು ಕೂಡ ನೆನೆಸಿಡುವ ಈಗ. ಗೇರು ಬೀಜ ಸುಡೋ ತನಕ ನಮ್ಮಮ್ಮ ಮುಚ್ಚಾಕೊಂಡು ಮಲ್ಕೊಂಡ್ಲಾಯ್ತಾ. ಸುಟ್ಟ ಆಗಿದ್ದೆಯಾ ಎದ್ದು ಕುತ್ಕೊಂಡ್ಲು, ಗೇರು ಬೀಜ ತಿನ್ನೋಕಂತ ಬಂದ್ಲು. ನಾನಂದೆ ಸುಮ್ಮನೆ ಡ್ರಾಮಾ ಮಾಡಬೇಡ ಅಂತ ಹೇಳಿ. ಗೇರು ಬೀಜ ಕುಟ್ಟೋಕ್ಕಾದರೂ ಇಂಥ ದೊಡ್ಡ ದೊಣ್ಣೆ ತಗೊಂಬಂದಿದ್ದಾಳೆ. ಒಂದು ಕೊಟ್ಟರೆ ಫುಲ್ ಪುಡಿ ಪುಡಿ ಆಗಬೇಕು, ಇಂಥ ದೊಡ್ಡ ದೊಣ್ಣೆ. ನೋಡು ಕುಟ್ಟು ಮಮ್ಮಿ, ವಾ ಸಾಕಾ? ಏನು ಹೇಳಬೇಕು, ದೇವರೇ ಬಲ್ಲ. ಇವತ್ತು ದಿನ ಪೂರ್ತಿ ಮಾಡಿದ್ದು ನಾನು ಅಮ್ಮ ಸೇರ್ಕೊಂಡು ಕೆಲಸ. 3 ತೆಂಗಿನ ಮರಕ್ಕೆ ಬೇಲಿ ಮಾಡಿತ್ತು. ಯಪ್ಪ ಮಧ್ಯಾಹ್ನ ಮೇಲಂತೂ ಎಷ್ಟು ಮಳೆ ಬೀಳ್ತು ಅಂತಂದರೆ, ಯಪ್ಪ ಮಧ್ಯಾಹ್ನ ಊಟಕ್ಕೆ ಬಂದಾಗಿಂದ ಸ್ಟಾರ್ಟ್ ಆಗಿರೋದು ಮಳೆ ಸ್ಟಾಪೇ ಇಲ್ಲ. ಅಂತಂದರೆ ಸ್ಟಾಪ್ ಆದರೂ ಕೂಡ 5 ನಿಮಿಷಕ್ಕೆ ಅಷ್ಟೇ ಸ್ಟಾಪ್ ಆಗಿರೋದು. ಚಿಕ್ಕದಾಗಿ ಮಳೆ ಬೀಳ್ತಾನೆ ಇತ್ತು. ಫುಲ್ಲಾಗಿ ರೆಂಡ್ಕೊಡು ತೆಗೆಯೋದು ಹಾಕೋದು, ರೆಂಡ್ಕೊಡು ತೆಗೆಯೋದು ಹಾಕೋದು, ಈ ಥರ ಮಾಡಿ ಫುಲ್ ಒದ್ದೆ ಆಗಿಬಿಟ್ಟಿದ್ದೀವಿ. ಮತ್ತು ಅಲ್ಲಿ ಬೇಲಿ ಮಾಡಬೇಕಂದ್ರೂ ಸ್ವಲ್ಪ ಕಷ್ಟನೇ ಇತ್ತು. ಮಳೆ ಬಿದ್ದು ಅಲ್ಲೇ ಓಡಾಡಿಕೊಂಡು ಅಲ್ಲೇ ಎಲ್ಲ ಮಹಾ ಫುಲ್ ಬಳ್ಳಿ ಮತ್ತು ಅಲ್ಲೇ ಗುಟ್ಟ ಅದನ್ನೆಲ್ಲ ಹಾಕಿ ಒಗ್ದಿದ್ರಾಗಿತ್ತು. ಸೊ ಫುಲ್ ಸಿಕ್ಕಾಪಟ್ಟೆ ರಾಡಿಯಾಗೋಗಿತ್ತು. ಕಟ್ಟು ಮುಗಿಸಿದ್ರೆ ಸಾಕಾಗಿತ್ತು. ಸದ್ಯಕ್ಕೆ ಕಟ್ಟು ಮುಗಿಸಿದ್ವಿ. ಈಗ ಆಲ್ರೆಡಿ ಸಂಜೆ ಆಗಿದೆ. ದನಗಳಿಗೆಲ್ಲ ಅಮ್ಮ ಬಡ್ಕೊಂಡು ಬರಲೇಬೇಕು ಸುತ್ತಾಕ್ಸ್ಕೊಂಡು, ಇದು ಯಾಕಂದರೆ ಕರಗಳಿಗೆಲ್ಲ ತಗೊಂಡ್ಬಂದಿದ್ದೀವಲ್ಲ, ಹಾಗಾಗಿ. ಇವಾಗ ಒಂದು ಸ್ವಲ್ಪ ಮಳೆ ನಿಂತ್ಕೊಂಡಿದೆ, ಬಟ್ ಮೋಡ ಹಾಗೇ ಇದೆ. ಮೋಡ ಅಂತೂ ಎಲ್ಲೂ ಕೂಡ ಜರ್ಸಿಲ್ಲ, ಅಂದರೆ ಜರ್ದು ಹೋಗಿಲ್ಲ. ಯಾವಾಗಲೂ ಈ ಥರ ಮೋಡ ಆಗಿದ್ದಿರತ್ತೆ, ಯಾವಾಗ ಮಳೆ ಬರುತ್ತೆ ಅನ್ನೋದು ಕೂಡ ಗೊತ್ತಾಗಲ್ಲ. ಬಂತು ಅಂತಂದರೆ ಒಂದೇ ಸತಿ ಬಂದೇ ಬಿಡುತ್ತೆ. ದೊಡ್ಡದು ಮಳೆ ಅಲ್ಲ, ಚಿಕ್ಕ ಮಳೆ. ಚಿಕ್ಕ ಮಳೆ ಆದರೂ ಫುಲ್ಲು ಕೂಡ ನೆನ್ಕೊಂಡ್ಬಿಡ್ತೀವಿ. ಸೊ ಆ ರೀತಿ ಮಳೆ ಬೀಳ್ತಾ ಇದೆ. ಈಗ ದನಗೆಲ್ಲ ಕರ್ಕೊಂಡು ಹೋಗಿ ಮನೆಗೆ ಹೋಗಬೇಕು. ಫುಲ್ ಚಳಿ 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 ಬರ್ಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಇಷ್ಟು ಮಳೆ ನಾರ್ಮಲಾಗಿ ನೆಂದರೆ ಎಷ್ಟರ ಚಳಿ ಬರ್ತಾ ಇರ್ಲಾಗಿತ್ತು, ಬಟ್ ಈ ಮಳೆ ಯಾಕೋ ಗೊತ್ತಿಲ್ಲ, ನೆಂದರೆ ಸಾಕು ಸಿಕ್ಕಾಪಟ್ಟೆ ಚಳಿ ಬೀಳಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬ್ಯಾಣ ತುದಿಯಲ್ಲಿದ್ರಾಗಿತ್ತು. ಕರೆದು ಕರೆದ್ರು ಕರೆದ್ರು ಕೊನೆಗೂ ಎಲ್ಲರೂ ಬಂದು ಮುಟ್ಟಿದ್ರು ನೋಡಿ. ಮಳೆ ಬಿದ್ದಿರೋದ್ರಿಂದ ಎಲ್ಲರೂ ಕೂಡ ಫುಲ್ ಒದ್ದೆ ಹಾಕೊಂಡಿದ್ದಾರೆ. ಗೇಟ್ ತೆಗಿಲಿಕ್ಕೆ ಹಿಂದೆ ಬಿದ್ವಿ ನಾವು, ಅಷ್ಟು ಸ್ಪೀಡಲ್ಲಿ ಬಂದರೆ ಎಲ್ಲರೂ. ನೋಡಿ ಸಣ್ಣ ಸಣ್ಣ ಮಕ್ಳದೆಲ್ಲ ಹಿಂಗೆ ಬಂದಿದೆ ಅಂತೇಳಿ ಹೊಟ್ಟೆ. ಅಲ್ಲನ ಸುಗ್ಗಿ ಎಂತ ಆಯ್ತಾ ಸುಗ್ಗಿಗೆ?